Hi friends, welcome to RDS Media Work. Friends, ಇವರನ್ನು ನೋಡಿದರೆ ಯಾರು ತಾನೇ ಗೊತ್ತಿಲ್ಲ ಅಂತಾರೆ. ನೀಳಕಾಯದ ಚೆಲುವೆ, ಮುದ್ದು ಮುಖದ ಈ ನಟಿ ನಮ್ಮ ಕನ್ನಡದ ಪ್ರತಿಭಾವಂತ ಕಲಾವಿದೆ ಪ್ರೇಮ. ತಮ್ಮ ನೈಜ ಅಭಿನಯದಿಂದಲೇ ಕನ್ನಡಿಗರ ಮನೆ ಗೆದ್ದಿದ್ದ ಈ ಚೆಲುವೆ ಚಿತ್ರರಂಗದಲ್ಲಿ ಉತ್ತುಂಗಕ್ಕೇರಿದ್ರು. ಹೋಮ್ಲಿ ಲುಕ್ನಲ್ಲೇ ಮಿಂಚಿದ್ದ ನಟಿ ಪ್ರೇಮ ಮನೆ ಮಗಳಂತಾನೆ ಅನ್ನಿಸ್ಕೊಂಡಿದ್ರು. ಸಿನಿ ಬದುಕಿನಲ್ಲಿ ತಾವು ಅಭಿನಯಿಸಿದ್ದ ಚಿತ್ರಗಳಿಂದ ಯಶಸ್ಸಿನ ಉತ್ತುಂಗಕ್ಕೇರಿದ ಈ ನಟಿ ನಿಜ ಜೀವನದಲ್ಲಿ ಎಡವಿ ಬಿಟ್ಟಿದ್ರು. ಎಷ್ಟೋ ಜನಕ್ಕೆ ಹಾಗೆ ಅಲ್ವಾ, ಒಂದು ಕಡೆ ಯಶಸ್ಸು ಸಿಕ್ಕಿದ್ರೆ ಮತ್ತೊಂದು ಕಡೆ ಬರೀ ನೋವು, ಅವಮಾನ ಆಗಿರುತ್ತೆ. ಅದೇ ರೀತಿ ನಟಿ ಪ್ರೇಮ ಬದುಕಿನಲ್ಲೂ ಆಗಿದ್ದು ಕೂಡ. ವೃತ್ತಿರಂಗದಲ್ಲಿ ಗೆದ್ದಿದ್ದ ನಟಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಸೋತಿದ್ರು. ಅವರ ಈ ನೋವಿನ ಕತೆ, ನಟಿ ಪ್ರೇಮ ವೈವಾಹಿಕ ಜೀವನದಲ್ಲಿ ಏನಾಯಿತು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ಪ್ರೇಮ ಅವರ ಬಗ್ಗೆ ಒಂದು ಕಿರು ಪರಿಚಯ ಇದೆ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಫ್ರೆಂಡ್ಸ್, ನಟಿ ಪ್ರೇಮ ಅವರು ಜನವರಿ 6, 1977ರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ನೆರವಂಡ ಚೆಟ್ಟಿಚ ಪ್ರೇಮ. ಕೊಡವ ಸಮುದಾಯದಿಂದ ಬಂದ ಅವರು ಬೆಂಗಳೂರಿನ ಮಹಿಳಾ ಸೇವಾ ಸಮಾಜ ಶಾಲೆಯಲ್ಲಿ ಓದಿದ್ರು. ಅದಾದ ನಂತರ SSMRV ಕಾಲೇಜಿನಲ್ಲಿ PUCಯನ್ನು ಪೂರ್ಣಗೊಳಿಸಿದರು. ಫ್ರೆಂಡ್ಸ್, ಆಶ್ಚರ್ಯದ ಸಂಗತಿ ಏನು ಗೊತ್ತಾ? ಪ್ರೇಮ ಅವರು ಕೇವಲ ನಟಿಯಷ್ಟೇ ಆಗಿರಲಿಲ್ಲ, ಇವರು ರಾಷ್ಟ್ರ ಮಟ್ಟದಲ್ಲಿ ಹೈ ಜಂಪ್ ಮತ್ತು ವಾಲಿಬಾಲ್ ಆಟಗಾರ್ತಿ ಕೂಡ ಆಗಿದ್ದರು. ಇವರು 1995ರಲ್ಲಿ ತೆರೆ ಕಂಡಂತಹ ಶಿವರಾಜ್ ಕುಮಾರ್ ಅವರ ಸವ್ಯಸಾಚಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟರು. ಆದರೆ ಇವರಿಗೆ ದೊಡ್ಡ ಹೆಸರನ್ನು ತಂದುಕೊಟ್ಟಿದ್ದು 1996ರಲ್ಲಿ ರಿಲೀಸ್ ಆದ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ. ಈ ಚಿತ್ರದಲ್ಲಿ ಅವರ ಅಭಿನಯಕ್ಕೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯೂ ಸಿಕ್ತು. ಇದಾದ ಬಳಿಕ ನಟಿ ಪ್ರೇಮ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಹಾಗೆ ಕನ್ನಡ ಸಿನಿಮಾದಲ್ಲಿ ಸಾಕಷ್ಟು ಅವಕಾಶಗಳನ್ನ ಪಡ್ಕೊಂಡ್ರು. ನಾನು ನನ್ನ ಹೆಂಡ್ತಿರು, ಯಜಮಾನ, ಕನಸುಗಾರ, ತುತ್ತಮುತ್ತ, ಆಪ್ತಮಿತ್ರ ಹೀಗೆ ಮುಂತಾದ ಹಿಟ್ ಸಿನಿಮಾಗಳಲ್ಲಿ ಕೂಡ ನಟಿಸಿ ಸೈ ಅನ್ನಿಸ್ಕೊಂಡ್ರು. ಇದರ ಜೊತೆಗೆ ಪ್ರೇಮ ಅವರು ಸಿಂಗಾರವ್ವ ಅನ್ನುವಂತಹ ಒಂದು ಕಲಾತ್ಮಕ ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಜೊತೆ ಸುಮಾರು 7 ಚಿತ್ರಗಳಲ್ಲಿ ನಟಿಸಿದ್ದಾರೆ ನಟಿ ಪ್ರೇಮ. 90ರ ದಶಕದ ಕನ್ನಡ ಚಿತ್ರರಂಗದ ಟಾಪ್ ನಟಿಯರಲ್ಲಿ ಒಬ್ಬರಾಗಿದ್ದರು ಈ ನಟಿ ಪ್ರೇಮ. ಕನ್ನಡ ಅಷ್ಟೇ ಅಲ್ಲ, ಇವರು ತೆಲುಗು, ತಮಿಳು, ಮಲಯಾಳಂ ಚಿತ್ರಗಳಲ್ಲೂ ಕೂಡ ಮಿಂಚಿದ್ದಾರೆ. ಹೀಗೆ ಸಿನಿಮಾಗಳಲ್ಲಿ ಮಿಂಚಿದ ಪ್ರೇಮ ಅವರ ಯಶಸ್ಸಿನ ಜೊತೆಗೆ ಅವರ ವೈಯಕ್ತಿಕ ಜೀವನದಲ್ಲಿ ಕೆಲವೊಂದು ಅಡಕು ತೊಡಕುಗಳು ಶುರುವಾಗ್ಬಿಟ್ವು. ಅವರ ಒಂದು ದಾಂಪತ್ಯ ಜೀವನದ ಕತೆ ಒಂದು ರೀತಿಯ ದುರಂತನೇ ಆಗೋಗಿತ್ತು. 2006 ಜುಲೈ 6ರಂದು ಪ್ರೇಮ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಜೀವನ್ ಅಪ್ಪಾಚು ಅವರನ್ನ ಮದುವೆ ಆದರು. ಇದು ಒಂದು ಅರೇಂಜ್ ಮ್ಯಾರೇಜೇ ಆಗಿತ್ತು. ಪ್ರೇಮ ಅವರಿಗೆ ಆ ಟೈಮಲ್ಲಿ ಸ್ವಲ್ಪ ಚಿತ್ರರಂಗದಲ್ಲಿ ಅವಕಾಶಗಳು ಕಡಿಮೆ ಆಗ್ತಾಯಿತ್ತು, ಸರಿಯಾದ ಪಾತ್ರಗಳು ಸಿಗ್ತಾ ಇರಲಿಲ್ಲ.
ಅದಾದ ನಂತರ ಮನೆಯಿಂದ ಕೂಡ ಮದುವೆಯ ಒತ್ತಡ ಕೂಡ ಇತ್ತು. ಅವ್ರ ತಂಗಿ ಮದುವೆಗೂ ಕೂಡ ಸ್ವಲ್ಪ ತುಂಬಾನೇ ಒತ್ತಡ ಇರ್ತಿತ್ತು. ತಂಗಿಯವರು 7 ವರ್ಷದಿಂದ ಪ್ರೀತಿಲಿದ್ರಂತೆ. ಸೊ ಅವರು ಮದುವೆ ಆಗಬೇಕು ಅಂದರೆ ಫಸ್ಟ್ ಅಕ್ಕನ ಮದುವೆ ಆಗಬೇಕಲ್ಲ. ಸೊ ಇದಕ್ಕೋಸ್ಕರ ಮನೆಯವರೇ ನೋಡಿರೋಂತಹ ಹುಡುಗ ಈ ಜೀವನ್ ಅಪ್ಪಚ್ಚು. ನಟಿ ಪ್ರೇಮಾ ಅವರೇ ಒಂದು ಸಂದರ್ಶನದಲ್ಲಿ ಹೇಳಿರೋ ಪ್ರಕಾರ, ನನ್ನ ತಂದೆ ತಾಯಿ ಜೊತೆ ಜೀವನ್ ಅವರು ಮಾತಾಡ್ತಾ ಇದ್ರು. ಅವರ ಮನೆಯು ನಮ್ಮ ಮನೆ ಹತ್ತಿರನೇ ಇತ್ತು. ಮದುವೆ ಆದ್ರೆ ನಾವು ಪೋಷಕರನ್ನ ಸುಲಭವಾಗಿ ನೋಡ್ಕೊಳ್ಬಹುದು ಅಂತ ಹೇಳಿ ನಾನು ಈ ನಿರ್ಧಾರ ಮಾಡಿದೆ. ಆದ್ರೆ ಇದು ಒಂದು ಆತುರದಲ್ಲಿ ತೆಗೆದುಕೊಂಡ ನಿರ್ಧಾರ ಅಂತ ನನಗೆ ಆಮೇಲೆ ಅನ್ನಿಸ್ತು ಅಂತ ಭಾವುಕ ಆಗಿದ್ದು ಇದೆ. ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಪ್ರೇಮ ಮತ್ತೆ ಜೀವನ್ ನಡುವೆ ವೈಮನಸ್ಸೊಂದು ಶುರುವಾಗೋಗಿತ್ತು. 2009ರಲ್ಲಿ ಶಿಶಿರ ಚಿತ್ರದ ಶೂಟಿಂಗ್ ಸಮಯದಲ್ಲಿ ಅವರಿಬ್ಬರ ನಡುವೆ ಕೆಲವೊಂದು ಭಿನ್ನಾಭಿಪ್ರಾಯಗಳ ಬಗ್ಗೆ ಹರಿದಾಡ್ತು. ಆದರೆ ಅದೇ ನಿಜ ಕೂಡ ಆಗೋಯ್ತು. ಪ್ರೇಮ ಮತ್ತೆ ಜೀವನ್ ಅಪ್ಪಾಚು ಅವರ ದಾಂಪತ್ಯ ಜೀವನ ಆರಂಭದಿಂದಲೇ ಸವಾಲುಗಳಿಂದ ಕೂಡಿತ್ತು. ಕೆಲವೊಂದ್ ಕಡೆ ವರದಿಯಾಗಿರುವಂತಹ ಪ್ರಕಾರ ಪ್ರೇಮ ಅವರು ಮದುವೆಯಾದ ನಂತರ ತಮಗೆ ಸ್ವಾತಂತ್ರ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಮದುವೆಯಾದ ನಂತರ ನನಗೆ ತಪ್ಪು ನಿರ್ಧಾರ ತೆಗೆದುಕೊಂಡೆ ಅನ್ನಿಸ್ತು, ಸ್ವತಂತ್ರನೇ ಇಲ್ಲದೆ ಇರುವಂಥ ಜೀವನ ಆಗಿತ್ತು ಅಂತ ಕೂಡ ಅವರೇ ಖುದ್ದು ಹೇಳಿರೋದು ಇದೆ. ಇನ್ನು ದಾಂಪತ್ಯದಲ್ಲಿ ಈ ಥರ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದ ನಡುವಿನ ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋದು ಪ್ರೇಮ ಅವರಿಗೆ ತುಂಬಾನೇ ಕಷ್ಟ ಆಗೋಗಿತ್ತು. ಪ್ರೇಮ ಚಿತ್ರರಂಗದಲ್ಲಿ ತಮ್ಮ ವೃತ್ತಿಯನ್ನು ಮುಂದುವರಿಸಬೇಕು ಅಂತ ಇಚ್ಛಿಸ್ತಾ ಇದ್ರು. ಆದರೆ ಮದುವೆ ನಂತರ ಅವರಿಗೆ ಕೆಲವೊಂದು ಸಿನಿಮಾ ಆಫರ್ಗಳು ಕೂಡ ಕಡಿಮೆ ಆಗಿದ್ವು. ಇದರ ಜೊತೆಗೆ ಜೀವನ್ ಅವರೊಂದಿಗಿನ ಸಂಬಂಧದಲ್ಲಿ ಕೂಡ ಕೆಲವೊಂದು ಭಿನ್ನಾಭಿಪ್ರಾಯಗಳು ಕೂಡ ಜಾಸ್ತಿನೇ ಆಗ್ತಾ ಹೋದ್ವು. 2016ರಲ್ಲಿ ಪ್ರೇಮ ಅವರು ವಿಚ್ಛೇದನಕ್ಕಾಗಿ ಕೋರ್ಟ್ ಮೆಟ್ಟಿಲೇರ್ತಾರೆ. ಈ ವಿಚ್ಛೇದನಕ್ಕೆ ಯಾವುದೇ ಕೂಡ ನಿಖರ ಕಾರಣಗಳಿಲ್ಲ. ಆದರೆ ಕೆಲವೊಂದು ಗಾಸಿಪ್ಗಳು ಅಥವಾ ಕೆಲವೊಂದು ವರದಿಗಳ ಪ್ರಕಾರ ಹೇಳೋದಾದ್ರೆ ವೈಯಕ್ತಿಕ ಸಮಸ್ಯೆಗಳು ಮತ್ತು ಪರಸ್ಪರ ಇಬ್ಬರ ನಡುವೆ ಕೂಡ ಒಂದು ಒಡನಾಟ ಅಂತ ಕೊರತೆನೇ ಮುಖ್ಯ ರೀಸನ್ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಈ ಟೈಮಲ್ಲಿ ಪ್ರೇಮ ಅವರು ತೀವ್ರ ಒತ್ತಡದಿಂದ ಕೂಡಿದ್ರು ಅಂತ ಕೂಡ ಹೇಳ್ತಾರೆ. ಕೆಲವು ವರ್ಷಗಳ ಹಿಂದೆ ನಟಿ ಪ್ರೇಮ ಅವರು ಕೂದಲನ್ನ ಚಿಕ್ಕದಾಗಿ ಕತ್ತರಿಸ್ಕೊಂಡಿದ್ರು. ಈ ವೇಳೆ ಅವರಿಗೆ ಕ್ಯಾನ್ಸರ್ ಆಗಿದೆ ಅನ್ನುವಂತಹ ಗುಸುಗುಸು ಕೂಡ ಕೇಳಿಬಂದಿತ್ತು. ಇದರಿಂದಾಗಿ ಅವರು ಡಿಪ್ರೆಷನ್ಗೆ ಹೋಗಿದ್ದಾರೆ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ನಲ್ಲಿ ಹೋಗಿದ್ದಾರೆ, ಕ್ಯಾನ್ಸರ್ ಚಿಕಿತ್ಸೆಗೂ ತಗೊಳಕ್ ಹೋಗಿದ್ದಾರೆ ಅಂತೆಲ್ಲ ಕೂಡ ಗಾಸಿಪ್ಗಳು ಹಬ್ಬಿದ್ವು. ಆದರೆ ಕ್ಯಾನ್ಸರ್ ಎಲ್ಲ ಏನೂ ಇಲ್ಲ ಅಂತ ಹೇಳಿ ಈ ಎಲ್ಲ ಗಾಸಿಪ್ಗಳಿಗೆ ನಟಿ ಪ್ರೇಮ ಅವರೇ ತೆರೆ ಎಳೆದಿದ್ರು. ಇನ್ನೂ ಒಂದು ವರದಿ ಪ್ರಕಾರ ಹೇಳೋದಾದ್ರೆ ಅವರು ಜೀವನ್ ಅಪ್ಪಚ್ಚು ಅವರು ಸಾಫ್ಟ್ವೇರ್ ಇಂಜಿನಿಯರ್, ತಾವೊಬ್ಬ ಮ್ಯಾನೇಜರ್ ಅಂತ ಕೂಡ ಹೇಳ್ಕೊಂಡಿದ್ರು. ಆದರೆ ಅವರು ಅಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇರಲಿಲ್ಲ ಅಂತ ಕೂಡ ಒಂದು ವರದಿ ಬಂದಿದೆ. ಆದರೆ ನಟಿ ಪ್ರೇಮ ಅವರ ಜೀವನದಲ್ಲಾಗಿರುವಂತಹ ಈ ದುರಂತಕ್ಕೆ ನಿಖರವಾದ ಕಾರಣ ಇಲ್ಲ. ಬಟ್ ಮೇನ್ ಥಿಂಗ್ ಏನಂದ್ರೆ ಇಬ್ಬರ ನಡುವೆ ಕೂಡ ಒಬ್ಬ ಕೋಆರ್ಡಿನೇಷನ್ಸ್ ಇರಲಿಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಅಂತ ಹೇಳ್ತಾರೆ. 10 ವರ್ಷಗಳ ಅವರ ಒಂದು ಏನಿದೆ ದಾಂಪತ್ಯ ಜೀವನ, ಅದಕ್ಕೆ 2016ರಲ್ಲಿ ಕೋರ್ಟ್ ಮೆಟ್ಟಿಲೇರುವ ಮೂಲಕ ಇಬ್ಬರೂ ಕೂಡ ದೂರ ಆಗಿದ್ದಾರೆ. ಸೊ ವಿಚ್ಛೇದನದ ಬಳಿಕ Prema ಅವರು ತಮ್ಮ ಜೀವನನ ಮತ್ತೆ ಕಟ್ಕೊಳ್ಳೋದಕ್ಕೆ ಪ್ರಯತ್ನ. ಸುಮಾರು 70ಕ್ಕೂ ಹೆಚ್ಚು ಕನ್ನಡ ಮತ್ತು 28ಕ್ಕೂ ಹೆಚ್ಚು ತೆಲುಗು ಚಿತ್ರಗಳಲ್ಲಿ ನಟಿಸಿರೋ Prema 2017ರಲ್ಲಿ UpendraMatteBaa ಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ಅವರು ಕಮ್ಬ್ಯಾಕ್ ಮಾಡಿದರು. ಇಷ್ಟೇ ಅಲ್ಲ, ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗ್ತಿದ್ದಂತಹ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಕೂಡ Prema ಅವರು ತೀರ್ಪುಗಾರರಾಗಿ ಕಾಣಿಸ್ಕೊಂಡ್ರು. ಅವರಿಗೆ ಈಗ ಆಧ್ಯಾತ್ಮಿಕ ಆಸಕ್ತಿ ಕೂಡ ಹೆಚ್ಚಾಗಿದೆ. ತಿರುಪತಿ, ಮಂತ್ರಾಲಯ, ಕುಕ್ಕೆ ಸುಬ್ರಹ್ಮಣ್ಯದಂತಹ ಧಾರ್ಮಿಕ ಕ್ಷೇತ್ರಗಳಿಗೂ ಕೂಡ ಭೇಟಿ ನೀಡ್ತಿದ್ದಂತಹ ಅವರು ಧ್ಯಾನ ಮತ್ತೆ ಆಧ್ಯಾತ್ಮದಲ್ಲಿ ಶಾಂತಿಯನ್ನು ಕಂಡುಕೊಳ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಸಂದರ್ಶನವೊಂದರಲ್ಲಿ ಎರಡನೇ ಮದುವೆ ಬಗ್ಗೆ Prema ಅವ್ರನ್ನ ಕೇಳಿದಾಗ Prema ಅವರು ತಮ್ಮ ಒಂದು ಒಪಿನಿಯನ್ ಕೂಡ ಹಂಚ್ಕೊಂಡಿದ್ರು. ಒಳ್ಳೆಯ ವ್ಯಕ್ತಿ ಸಿಕ್ಕರೆ ಖಂಡಿತವಾಗ್ಲೂ ಮದುವೆ ಆಗ್ತೀನಿ, ಆದರೆ ಒಂಟಿಯಾಗಿಯೂ ಸಂತೋಷವಾಗಿಯೇ ಬದುಕ್ಬೋದು, ಯಾರ ಮೇಲೂ ಡಿಪೆಂಡ್ ಆಗಬೇಕಾಗಿಲ್ಲ ಅಂತ ಹೇಳಿ ಅವರು ಹೇಳಿದ್ದಾರೆ. ಈ ಮಾತುಗಳು ಅವರು ಎಷ್ಟು ಮಟ್ಟಿಗೆ ಧೈರ್ಯ ಮತ್ತು ಅವರು ಎಷ್ಟು ಮಟ್ಟಿಗೆ ಅವರು ಇಂಡಿಪೆಂಡೆಂಟ್ ಆಗಿ ಇದ್ದಾರೆ ಅನ್ನೋದನ್ನ ಕೂಡ ತೋರಿಸುತ್ತೆ ಫ್ರೆಂಡ್ಸ್. ಕತೆ ಒಂದು ರೀತಿಯ ದುರಂತ ಅಂತ ಅನ್ಸಿದ್ರು ಕೂಡ ಅವರ ಜೀವನದ ಧೈರ್ಯ ಮತ್ತೆ ಪುಟಿದೇಳುವ ಈ ಶಕ್ತಿಯನ್ನ ತೋರಿಸುತ್ತೆ. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದ ರಾಣಿಯಾಗಿದ್ದ ಇವರು ವೈಯಕ್ತಿಕ ಸವಾಲುಗಳನ್ನ ಎದುರಿಸಿ ತಮ್ಮ ಬದುಕನ್ನ ಮತ್ತೆ ಕಟ್ಕೊಂಡಿದ್ದಾರೆ. ಇದರಿಂದ ನಾವು ಕಲಿಬೇಕಾದ ಪಾಠ ಏನ್ ಗೊತ್ತಾ? ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಸರಿನೇ, ಅದನ್ನ ಧೈರ್ಯ ಮತ್ತೆ ಆತ್ಮವಿಶ್ವಾಸದಿಂದ ಮುಂದೆ ಮುಂದೆ ಸಾಗಬೇಕು ಅಂತ ಅನ್ನೋದು. Prema ಅವರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.